ಸಿಇಟಿ ಪರೀಕ್ಷೆಯಲ್ಲಿ ಸಿಇಟಿ ಪ್ರಾಧಿಕಾರ ದೊಡ್ಡ ಎಡವಟ್ಟು ಮಾಡಿದೆ. ಜೀವಶಾಸ್ತ್ರ, ಗಣಿತ ಪಠ್ಯದಲ್ಲಿ ಇಲ್ಲದ 21 ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯಲ್ಲಿತ್ತು. ಔಟ್ ಆಫ್ ಸಿಲೆಬಸ್ ಕಂಡು ವಿದ್ಯಾರ್ಥಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ನಿನ್ನೆ ನಡೆದ ಜೀವಶಾಸ್ತ್ರ ಪರೀಕ್ಷೆಯಲ್ಲಿ ಪಠ್ಯದಲ್ಲಿ ಇಲ್ಲದ 10 ಪ್ರಶ್ನೆಗಳು ಬಂದಿದ್ವು. ಗಣಿತ ವಿಷಯದಲ್ಲಿ 11 ಪ್ರಶ್ನೆಗಳು ಪಠ್ಯಕ್ರಮದಲ್ಲಿ ಇರಲೇ ಇಲ್ಲ. ಸಿಇಟಿ ಪ್ರಾಧಿಕಾರದ ವಿರುದ್ಧ ಹೀಗಾಗಿ ವಿದ್ಯಾರ್ಥಿಗಳು ಹಾಗೂ ತಜ್ಞರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಪ್ರಶ್ನೆ ಪತ್ರಿಕೆ ಸಮಿತಿ ನೀಡಿರುವ ಪ್ರಶ್ನೆಗಳನ್ನೇ ಮುದ್ರಿಸಲಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕೆಇಎ ನಿರ್ದೇಶಕಿ ರಮ್ಯಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೀ ಉತ್ತರ ಪ್ರಕಟಿಸಿ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅವಕಾಶ ನೀಡ್ತೀವಿ, ದಾಖಲೆ ಸಹಿತ ದೂರನ್ನ ನೀಡಿದ್ರೆ ಪರಿಶೀಲನೆ ಮಾಡ್ತೀವಿ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕೆಇಎ ನಿರ್ದೇಶಕಿ ರಮ್ಯಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿನ್ನೆ ಸಿಇಟಿ ಪರೀಕ್ಷೆ ಇತ್ತು, ಜೀವಶಾಸ್ತ್ರ ಹಾಗೆ ಗಣಿತ ವಿಷಯದ ಪರೀಕ್ಷೆ. ಆದ್ರೆ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಯನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿ ವಿದ್ಯಾರ್ಥಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ಜೀವಶಾಸ್ತ್ರ ಪರೀಕ್ಷೆಯಲ್ಲಿ ಪಠ್ಯದಲ್ಲಿ ಇಲ್ಲದೆ ಇದ್ದಂತಹ 10 ಪ್ರಶ್ನೆಗಳಿದ್ವು. ಇನ್ನು ಗಣಿತ ವಿಷಯದಲ್ಲಿ 11 ಪ್ರಶ್ನೆಗಳು ಪಠ್ಯಕ್ರಮದಲ್ಲಿ ಇರಲೇ ಇಲ್ಲ. ಈ ಪ್ರಶ್ನೆಗಳನ್ನ ನೋಡಿನೇ ವಿದ್ಯಾರ್ಥಿಗಳು ಕಕ್ಕಾಬಿಕ್ಕಿಯಾದ್ರು. ತಮ್ಮ ಸಿಲೆಬಸ್ ಅನ್ನ ಮಾತ್ರ ಓದ್ಕೊಂಡು ಬಂದಿದ್ದಂತಹ ವಿದ್ಯಾರ್ಥಿಗಳು ಔಟ್ ಆಫ್ ಸಿಲೆಬಸ್ ನ ಪ್ರಶ್ನೆಗಳನ್ನ ನೋಡ್ತಾ ಇದ್ದಂತೆ ಕಕ್ಕಾಬಿಕ್ಕಿಯಾಗಿದ್ದಾರೆ. ಸಿಇಟಿ ಪ್ರಾಧಿಕಾರದ ವಿರುದ್ಧ ವಿದ್ಯಾರ್ಥಿಗಳು, ತಜ್ಞರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. 2023-24ನೇ ಸಾಲಿನ ಸಿಇಟಿ ಪರೀಕ್ಷೆಯಲ್ಲಿ ಎಡವಟ್ಟಿನ ಸುರಿಮಳೆನೇ ಆಗಿದೆ. ಜೀವಶಾಸ್ತ್ರ ಪರೀಕ್ಷೆಯಲ್ಲಿ 60 ಅಂಕಗಳಿಗೆ ನಡೆದ ಪರೀಕ್ಷೆಯಲ್ಲಿ ಪಠ್ಯಕ್ರಮದಲ್ಲಿ ಇಲ್ಲದ 11 ಪ್ರಶ್ನೆಗಳನ್ನ ಸೇರಿಸಿ ಎಡವಟ್ಟು ಮಾಡಲಾಗಿದೆ. ಕೆಇಎ ಅಧಿಕಾರಿಗಳ ಎಡವಟ್ಟಿನಿಂದ ವಿದ್ಯಾರ್ಥಿಗಳು ಆತಂಕಕ್ಕೆ ಸಿಲುಕಿದ್ದು, ಪಠ್ಯಕ್ರಮದಲ್ಲಿ ಇಲ್ಲದ ಪ್ರಶ್ನೆಗಳನ್ನ ಕೇಳಿದ್ದಕ್ಕೆ ವಿದ್ಯಾರ್ಥಿಗಳಿಗೆ ಶಾಕ್ ಆಗಿದೆ. ಮುಂದಿನ ಪರೀಕ್ಷೆಗಳನ್ನ ಹೀಗೆ ಮಾಡಿದ್ರೆ ವಿದ್ಯಾರ್ಥಿಗಳ ಕತೆ ಏನು? ಎಲ್ಲಾ ಕಾಲೇಜು ಪ್ರಿನ್ಸಿಪಾಲ್ಗಳು ಸೇರಿ ಕೆಇಗೆ ದೂರನ್ನ ನೀಡ್ತೀವಿ ಅಂತ ಎಕ್ಸ್ಪರ್ಟ್ ಕಾಲೇಜಿನ ಅಧ್ಯಕ್ಷ ನರೇಂದ್ರ ಎಲ್ ನಾಯಕ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿರುವ ಕೆಇ ನಿರ್ದೇಶಕಿ ರಮ್ಯಾ, ಪ್ರಶ್ನೆ ಪತ್ರಿಕೆ ಸಮಿತಿ ನೀಡಿರುವ ಪ್ರಶ್ನೆಗಳನ್ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಮುದ್ರಿಸಲಾಗಿದೆ. ಪ್ರಶ್ನೆ ಪತ್ರಿಕೆ ಲೋಪವನ್ನ ಪ್ರಶ್ನಿಸುವ ಅಧಿಕಾರ ಎಲ್ರಿಗೂ ಇದೆ. ಕೀ ಉತ್ತರವನ್ನ ಪ್ರಕಟಿಸಿ ಆಕ್ಷೇಪಣೆಯನ್ನ ಸಲ್ಲಿಸುವುದಕ್ಕೆ ಅವಕಾಶವನ್ನ ಕೊಡ್ತೀವಿ, ದಾಖಲೆ ಸಹಿತ ದೂರನ್ನ ನೀಡಿದ್ರೆ ಪರಿಶೀಲನೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೆಟ್ ಮಾಡಿಸುವಾಗಲೇ ಎಲ್ಲ ಒಂದು ಫ್ರೇಮ್ ವರ್ಕ್ ಅಂತೆಲ್ಲ ಮಾಡಿ ಅದ್ರ ಮೇಲೇ ಸೆಟ್ ಮಾಡಿಸಿರ್ತೀವಿ ನಾವು. ಇನ್ ಕೇಸ್ ಈಗ ಏನು ಈಗ ಈ ಥರ ಒಬ್ಜೆಕ್ಷನ್ ಇಲ್ಲ, ಇದು out of frame, I mean out of syllabus ಇದೆ ಅಂತ ಏನಾದರೂ ಆದರೆ ನಮ್ಮಲ್ಲಿ ಒಂದು ಮೆಕ್ಯಾನಿಸಮ್ ಇದೆ. ಅದು ಪ್ರತಿ ವರ್ಷವೂ ಇದೆ, ಈಗ ಅಂತ ಅಲ್ಲ, it's always there.
ಎಕ್ಸಾಮ್ಸ್ ಎಲ್ಲ ಆದಮೇಲೆ ಆನ್ಸರ್ ಕೀಸ್ನ ರಿಲೀಸ್ ಮಾಡಿ ನಾವು ಒಬ್ಜೆಕ್ಷನ್ಸ್ಗೆ ಕಾಲ್ ಮಾಡ್ತೀವಿ. ಸೊ ಆ ಥರ ಇವ್ರಿಗೇನಾದರೂ ಔಟ್ ಆಫ್ ಸಿಲೆಬಸ್ ಆ ಥರ ಅನಿಸಿದ್ರೆ ವಿತ್ ಪ್ರಾಪರ್ ಪ್ರೂಫ್, ಅಂದರೆ ಯಾವ ವರ್ಷದಿಂದ ಇದು ಸಿಲೆಬಸ್ನಲ್ಲಿ ಇಲ್ಲ, ಯಾವಾಗ ರಿವೈಸ್ ಆಯಿತು ಸಿಲೆಬಸ್ಸು, ಇದು ಯಾವಾಗಿಂದ ಡಿಲೀಟ್ ಆಗಿದೆ, ಆ ಥರ ವಿತ್ ಪ್ರಾಪರ್ ಪ್ರೂಫು ಆಬ್ಜೆಕ್ಷನ್ ಲಿಂಕಲ್ಲಿ ಸಬ್ಮಿಟ್ ಮಾಡಲಿ. ಯಾವ್ಯಾವ ಕ್ವೆಶ್ಚನ್ಸ್ ಅವ್ರು ಹೇಳ್ತಿದ್ದಾರೆ ಆ ಕ್ವೆಶ್ಚನ್ ಅಗೇನ್ಸ್ಟು ಇದು ಈ ಥರ ಈ ಥರ ಇದೆ ಅಂತ let them submit. ನಾನು ಹೇಗಿದ್ರು ಎಲ್ಲ ಅಬ್ಜೆಕ್ಷನ್ಸ್ ಇರೋದನ್ನೆಲ್ಲ ಎಕ್ಸ್ಪರ್ಟ್ ಕಮಿಟಿನೇ ಇಲ್ಲೂ ಎಕ್ಸಾಮಿನೇ ಮಾಡ್ತಾರೆ ಪ್ರತಿ ಸಬ್ಜೆಕ್ಟ್ಗೂ. So they will also take a look and then take a call. ಆಮೇಲೆ ನೋಡಬಹುದು ಅಬ್ಜೆಕ್ಷನ್ಸಲ್ಲಿ ಹಾಕಿ we can see.
ಅಲ್ಲ ಮೇಡಮ್, ಈಗ ಇವ್ರು ರೈಸ್ ಮಾಡಿರೋ ಕ್ವಶನ್ಸ್ ಒಂದ್ಸರಿ ಚೆಕ್ ಮಾಡಿದ್ರ ಮೇಡಮ್?
See, check ಅಂದರೆ it should be done from experts. ಆ ಥರ ಹೇಗೆ ಈಗ ನಾಳೆ ಇನ್ನೊಂದು ಕ್ವೆಶ್ಚನ್ ಹೇಳ್ತಾರೆ, ತಕ್ಷಣ ಹೋಗಿ ಹೋಗಿ ನೀವು can you take a look, ಅದೊಂದು ಪ್ರಾಪರ್ ಮೆಕ್ಯಾನಿಸಮ್ ಏನಿರುತ್ತೆ ಅದ್ರ ಮೂಲಕನೇ ಬರಬೇಕಿರುತ್ತೆ. ಎಲ್ಲ 4 ಪೇಪರ್ಸ್ ಆದಮೇಲೆ ನಾವೇನು ಅಬ್ಜೆಕ್ಷನ್ ಲಿಂಕ್ ಓಪನ್ ಮಾಡ್ತೀವಿ, ಅದರಲ್ಲಿ ಸಬ್ಮಿಟ್ ಮಾಡಲಿ, ಆವಾಗಲೇ ಅದು ಎಕ್ಸಾಮಿನ್ ಆಗೋದು. ಎಲ್ಲ ಈಗ ಏನೂ ಕೇಳಲ್ಲ ಹೇಳಲ್ಲ ಆ ಥರ ಏನಿಲ್ಲ, ಎಲ್ಲ ಏನೇ ಡಿಸೆಂಟ್ ಇರಲಿ, ಏನೇ ಅಬ್ಜೆಕ್ಷನ್ಸ್ ಇರಲಿ, ಅದನ್ನು ಹ್ಯಾಂಡ್ಲ್ ಮಾಡೋಕ್ಕೆ ಆದಂಥ ಅದರದ್ದೇ ಆದಂಥ ಒಂದು ವ್ಯವಸ್ಥೆ ಇರುವಾಗ ಆ ವ್ಯವಸ್ಥೆನ ಬಳಸ್ಕೋಬೇಕಿರತ್ತೆ. Question paper set.
Karnataka Examination Authority KEA ಅವರು ಎಕ್ಸಾಮಿದು ನೋಟಿಫಿಕೇಷನ್ ಹಾಕುವಾಗ ಈ ಎಕ್ಸಾಮಿಗೆ ಸಿಲೆಬಸ್ ಇದು ಅಂತ ಹೇಳಿರ್ತಾರೆ. ಅದರ ಪ್ರಕಾರ ಈ ಯಾರು ಈ ಮಕ್ಕಳು CET ಬರೀತಾರೆ, ಅವರು ಫಸ್ಟ್ PUCಯಲ್ಲಿರುವಾಗ ಏನು ಸಿಲೆಬಸ್ಸು ಇತ್ತು ಅವರಿಗೆ, ಸೆಕೆಂಡ್ PUCಯಲ್ಲಿ ಕರ್ನಾಟಕ ಪ್ರೀ ಯೂನಿವರ್ಸಿಟಿ ಬೋರ್ಡ್ ಏನು ಸಿಲೆಬಸ್ ಪ್ರಿಸ್ಕ್ರೈಬ್ ಮಾಡಿರ್ತದೆ, ಅದರ ಬೇಸಿಸ್ ಮೇಲೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು CET ಅನ್ನೋ ಎಕ್ಸಾಮ್ಸನ್ನು ಮಾಡೋದು. ಇದು ಅವರ ನೋಟಿಫಿಕೇಷನ್ ಪ್ರಕಾರ. ಬಯಾಲಜಿ ಎಕ್ಸಾಮಲ್ಲಿ ಔಟ್ ಆಫ್ ಸಿಲೆಬಸ್, ಅವರು ಏನು ಸಿಲೆಬಸ್ಸಲ್ಲಿ ಇಲ್ಲ, ಯಾವ ಎಕ್ಸಾಮಿನೇಷನಿಗೆ ಈ ಸಿಲೆಬಸ್ ಇಲ್ಲ ಅಂತ ಹೇಳಿದ್ದಾರೆ, ಅದರಲ್ಲಿ 10 ಕ್ವಶನ್ಸನ್ನು ಕೇಳಿದ್ದಾರೆ. ಇದು ಮಕ್ಕಳಿಗೆ ದೊಡ್ಡ ಶಾಕ್. ಆ ಶಾಕಿಂದ ಮಧ್ಯಾಹ್ನದ ಎಕ್ಸಾಮ್ ಅವರದ್ದು ಡೆಫಿನೆಟ್ಲಿ ಎಫೆಕ್ಟ್ ಆಗಿರ್ತದೆ ಮ್ಯಾಥ್ಸ್. ಪುನಃ ಮ್ಯಾಥ್ಸ್ ಎಕ್ಸಾಮ್ ಬರೆಯುವಾಗ ಇನ್ನೊಂದು ಬ್ಲೋ ಅವರಿಗೆ, ಇನ್ನೊಂದು ಶಾಕ್. ಯಾಕಂದರೆ ಅದರಲ್ಲಿ 11 ಕ್ವಶನ್ ಔಟ್ ಆಫ್ ಸಿಲೆಬಸ್. ಈ ಶಾಕಿಂಗ್ ಇದರಲ್ಲಿ ಮಕ್ಕಳು ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಎಕ್ಸಾಮನ್ನು ಎಫಿಷಿಯೆಂಟ್ ಆಗಿ ಬರೆಯುವುದು ಹೇಗೆ, ಮತ್ತು ನಾಳೆ ಸಹ ಔಟ್ ಆಫ್ ಸಿಲೆಬಸ್ ಬರೋದಿಲ್ಲ ಅಂತ ಏನು ಗ್ಯಾರಂಟಿ? ಅದು ಒಂದು ವೇಳೆ ಬರೋದಂತಾದರೆ ಇವತ್ತವರು ಮೊದಲು ಓದಿದ್ದನ್ನೇ ರಿವೈಸ್ ಮಾಡೋದಾ ಅಥವಾ ಔಟ್ ಆಫ್ ಸಿಲೆಬಸ್ ಇರುವ ಆ ಟಾಪಿಕ್ ಏನಿದೆ ಅದನ್ನು ಸ್ಟಡಿ ಮಾಡೋದಾ? I am really upset with this. ನಾನು ಮಾತ್ರ ಅಲ್ಲ, ನಾನು ನಮ್ಮ Karnataka unaided pre university college management association ಅದರ ಸೆಕ್ರೆಟರಿಯಾಗಿ ಮಾತಾಡ್ತಾ ಇದ್ದೇನೆ. ನನಗೆ ಇಡೀ ಕರ್ನಾಟಕ ಸ್ಟೇಟಿಂದ ಬೇರೆ ಬೇರೆ ಕಾಲೇಜುಗಳ ಹೆಡ್ಸ್ ಯಾರಿದ್ದಾರೆ ಅವರು ಫೋನ್ ಮಾಡಿ ಹೇಳಿದ್ದಾರೆ, ಸರ್ ಇದರ ಬಗ್ಗೆ ಏನಾದರೂ ಮಾಡಬೇಕು, ನೀವು ಹೇಳಬೇಕು, ಯಾಕಂದರೆ ಇಲ್ದಿದ್ರೆ ಅವರಿಗೆ ಇದರ ಸೀರಿಯಸ್ನೆಸ್ ಗೊತ್ತಾಗೋದಿಲ್ಲ ಅಂತ. ನಾನು Karnataka examination authority Mrs Ramya ಅವರಿಗೆ ನಾನು ಫೋನ್ ಮಾಡಿ ಕೇಳಿದ್ದೇನೆ. ಅವ್ರು ಹೇಳಿದ್ದಾರೆ ಇದರ ಬಗ್ಗೆ ಕಂಪ್ಲೇಂಟನ್ನು ನೀವು ಕಳಿಸಿ ಅಂತ. ಎಲ್ಲ ಪ್ರಿನ್ಸಿಪಾಲ್ಸ್ ಇದರ ಬಗ್ಗೆ ಒಂದು ಕಂಪ್ಲೇಂಟನ್ನು ಕಳಿಸ್ತಾ ಇದ್ದೇವೆ. And they have to look into this very seriously.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.